ಹಲೋ ವಿವರ್ಸ್, ಭೂಮಿ ಸರಾಸರಿಯಾಗಿ ಒಂದು ಗಂಟೆಗೆ ಸುಮಾರು 1600 ಕಿಲೋಮೀಟರ್ ವೇಗದಲ್ಲಿ ಸುತ್ತುತ್ತಿರುತ್ತೆ. ಆದರೆ ತನ್ನ ಸುತ್ತುವಿಕೆಯ ಚಲನೆಯನ್ನು ನಿಲ್ಲಿಸಿದರೆ ಏನಾಗಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಕೊನೆಯ ತನಕ ನೋಡಿ. ಅದೇ ರೀತಿ ಕೆಳಗೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನಲ್ಲಿ ಆಲ್ ಅನ್ನೋ ಆಪ್ಷನ್ ಅನ್ನು ಒತ್ತಿ. ಭೂಮಿಯು ತನ್ನ ಸುತ್ತುವಿಕೆಯನ್ನು ನಿಲ್ಲಿಸಿದರೆ ಭೂಮಿಯ ಮೇಲ್ಭಾಗದಲ್ಲಿರ್ತಕ್ಕಂತಹ ಮನುಷ್ಯರುಗಳು, ಪ್ರಾಣಿಗಳು ಹಾಗೂ ಪ್ರತಿಯೊಂದು ಜೀವಿಗಳು, ವಸ್ತುಗಳು ಕೂಡ ಭೂಮಿಯಿಂದ ಗಂಟೆಗೆ 1600 ಕಿಲೋಮೀಟರ್ ವೇಗದಲ್ಲಿ ಎಸೆಯಲ್ಪಡುತ್ತವೆ. ಅಂದರೆ ನಿಮಿಷಕ್ಕೆ 28 ಕಿಲೋಮೀಟರ್ ವೇಗದಲ್ಲಿಯೂ ಹಾಗೂ ಒಂದು ಸೆಕೆಂಡ್ಗೆ ಅರ್ಧ ಕಿಲೋಮೀಟರ್ನಷ್ಟು ವೇಗದಲ್ಲಿ ನಮ್ಮನ್ನು ಒಂದು ವಸ್ತುವಿನ ಮೇಲೆ ಎಸೆದರೆ ಅದರ ಪರಿಣಾಮ ಎಷ್ಟು ಭೀಕರವಾಗಿರುತ್ತೋ ಅದೇ ರೀತಿ ತುಂಬ ಭೀಕರವಾಗಿರುತ್ತೆ. ಅದಲ್ಲದೆ ಭೂಮಿಯಲ್ಲಿರುವಂತಹ ವಾತಾವರಣಗಳು ಭೂಮಿಯು ಸುತ್ತುತ್ತಿರುವ ಅದೇ ವೇಗದಲ್ಲಿ ಸುತ್ತುತ್ತಿರುವ ಕಾರಣ ಭೂಮಿ ತನ್ನ ಸುತ್ತುವಿಕೆಯನ್ನು ನಿಲ್ಲಿಸಿದಾಗ ಅದರ ಪರಿಣಾಮ ಹೇಗಿರುತ್ತೆ ಅಂದರೆ ಅದು ಭೂಮಿಯ ಮೇಲ್ಭಾಗದಲ್ಲಿ ಬಹುದೊಡ್ಡ ಬಿರುಗಾಳಿ, ಚಂಡಮಾರುತ, ಹೀಗೆ ಬಹುದೊಡ್ಡ ಭೂಕಂಪಕ್ಕೆ ಕಾರಣವಾಗಬಹುದು. ಇದರಿಂದ ಸಮುದ್ರ ಭಾಗದಲ್ಲಿ ದೊಡ್ಡ ಮಟ್ಟದ ಪರಿಣಾಮ ಬಿದ್ದು ಬಹುದೊಡ್ಡ ಸುನಾಮಿಗೂ ಕಾರಣವಾಗಬಹುದು. ಅದು 1600 ಕಿಲೋಮೀಟರ್ ವೇಗದಲ್ಲಿ ಸುಮಾರು 26 ಚದರ ಕಿಲೋಮೀಟರ್ ಹೊಂದಿರುವ ಪ್ರದೇಶವನ್ನೇ ಬರೀ ಒಂದು ನಿಮಿಷದಲ್ಲೇ ಪೂರ್ಣವಾಗಿ ಮುಳುಗಿಸುವಷ್ಟು ವೇಗವಾಗಿಯೂ ಹಾಗೂ ದೊಡ್ಡದಾಗಿರುತ್ತೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಒಂದು ಕಾರ್ನಲ್ಲಿ ಕಾನ್ಸ್ಟೆಂಟ್ ವೇಗದಲ್ಲಿ ಹೈವೇ ರೋಡ್ನಲ್ಲಿ ಹೋಗ್ತಾ ಇದ್ದಾನೆ. ಅದೇ ರೀತಿ ಆ ಕಾರ್ನೊಳಗಿರುವಂತಹ ಒಂದು ನೀರಿನ ಬಾಟಲ್ ಕೂಡ ದೊಡ್ಡ ಮಟ್ಟದಾದಂತಹ ಯಾವುದೇ ಒಂದು ಚಲನೆ ಇಲ್ಲದೆ ಯಥಾಸ್ಥಿತಿಯಲ್ಲಿರುತ್ತೆ. ಅನಿರೀಕ್ಷಿತವಾಗಿ ಆ ಕಾರಿನ ವೇಗವನ್ನು ದಿಢೀರನೆ ಕಮ್ಮಿ ಮಾಡಿದಾಗ ಆ ನೀರಿನ ಬಾಟಲಿಯ ಚಲನೆಯಲ್ಲಿ ಬದಲಾವಣೆಯಾಗಿ ನೀರನ್ನು ಹೊರಚೆಲ್ಲುತ್ತೆ. ಇದಕ್ಕೆ ಕಾರಣ ಆ ಕಾರಿನ ವೇಗದಲ್ಲಿ ಆದ ಬದಲಾವಣೆ. ಮತ್ತೆ ಆ ಕಾರು ತನ್ನ ವೇಗದಲ್ಲಿ ಯಥಾಸ್ಥಿತಿಗೆ ಬಂದ ನಂತರ ಅದೇ ರೀತಿ ಆ ನೀರಿನ ಬಾಟಲಿಯು ಕೂಡ ಯಾವುದೇ ಚಲನೆಯಾಗದೆ ಮತ್ತೆ ಯಥಾಸ್ಥಿತಿಗೆ ಹಿಂತಿರುಗುತ್ತೆ. ಇದೇ ರೀತಿ ನಮ್ಮ ಭೂಮಿಯು ಕಾನ್ಸ್ಟೆಂಟ್ ವೇಗದಲ್ಲಿ ಅಥವಾ ಸಮಾನ ವೇಗದಲ್ಲಿ ಸುತ್ತುತ್ತಿರೋದ್ರಿಂದ ನಮಗೆ ಭೂಮಿಯ ಸುತ್ತುವಿಕೆಯ ವೇಗವನ್ನು ಗ್ರಹಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಆದರೆ ಭೂಮಿ ತನ್ನ ವೇಗವನ್ನು ಕಡಿಮೆ ಮಾಡಿದಾಗಲೂ ಇಲ್ಲ ಹೆಚ್ಚಿಸಿದಾಗ ಮಾತ್ರ ನಮಗೆ ಅದರ ವ್ಯತ್ಯಾಸವನ್ನು ಗ್ರಹಿಸೋದಕ್ಕೆ ಸಾಧ್ಯ. ಭೂಮಿ ಸ್ವತಃ ತನ್ನನ್ನೇ ತಾನೇ ತಿರುಗದಿದ್ದರೂ ಅಥವಾ ಪರಿಭ್ರಮಿಸದಿದ್ದರೂ ಸೂರ್ಯನನ್ನು ಮಾತ್ರ ಸುತ್ತುತ್ತಲೇ ಇರುತ್ತೆ. ಇದರಿಂದ ಭೂಮಿಯು ತನ್ನ 365 ದಿನದಲ್ಲಿ ಮೊದಲ 6 ತಿಂಗಳು ರಾತ್ರಿಯಾಗಿಯೂ ಹಾಗೂ ಇನ್ನುಳಿದ 6 ತಿಂಗಳು ಹಗಲಾಗಿಯೂ ಇರುತ್ತೆ. ಇದರಿಂದ ನಿರಂತರವಾಗಿ 6 ತಿಂಗಳು ಸೂರ್ಯನ ಕಡೆಗೆ ಇರುವ ಭಾಗದಲ್ಲಿ ಸೂರ್ಯನ ಶಾಖವು ನಾವು ಊಹಿಸಲು ಕೂಡ ಸಾಧ್ಯವಾಗದ ರೀತಿಯಲ್ಲಿ ಹೆಚ್ಚಾಗಿರುತ್ತೆ. ಇದರಿಂದ ಆ ಭಾಗದಲ್ಲಿರುವಂತಹ ನದಿಗಳು, ಸಮುದ್ರಗಳು, ಆ ಭಾಗದಲ್ಲಿರುವಂತಹ ಪೂರ್ತಿ ನೀರು ಆವಿಯಾಗಿ ಬಹುದೊಡ್ಡ ಬರಡು ಮರುಭೂಮಿಯಾಗಿ ಬದಲಾಗುತ್ತಿತ್ತು. ಅದೇ ರೀತಿ ಸೂರ್ಯನ ಕಿರಣಗಳು ಬೀಳದೇ ಇರುವ ಕತ್ತಲಿನಲ್ಲಿರುವಂತಹ ಇನ್ನೊಂದು ಭಾಗದಲ್ಲಿ ಅಧಿಕವಾದ ಚಳಿಯಿಂದ ಹಿಮಪಾತವಾಗಿ ಆ ಭಾಗದ ಇಡೀ ಪ್ರದೇಶವೇ ಹಿಮ ಪ್ರದೇಶವಾಗಿ ಬದಲಾಗುತ್ತಿತ್ತು.
ಸೂರ್ಯನು ಪೂರ್ವ ಭಾಗದಲ್ಲಿ ಉದಯವಾಗಿ ಪಶ್ಚಿಮ ಭಾಗದಲ್ಲಿ ಮುಳುಗುವ ಬದಲು ಒಂದು ವರ್ಷದಲ್ಲಿ ಒಂದು ಬಾರಿ ಮಾತ್ರ ಪಶ್ಚಿಮ ಭಾಗದಲ್ಲಿ ಹುಟ್ಟಿ ಪೂರ್ವ ಭಾಗದಲ್ಲಿ ಮುಳುಗುತ್ತಾನೆ. ಭೂಮಿಯು ತನ್ನನ್ನು ತಾನೇ ಪರಿಭ್ರಮಿಸುವುದಕ್ಕೆ ಬಹುಮುಖ್ಯ ಕಾರಣವಾಗಿರುವುದು ಸೆಂಟ್ರಿಗಲ್ ಫೋರ್ಸ್ ಅಥವಾ ಕೇಂದ್ರಪಗಾಮಿ ಬಲ. ಆದರೆ ಭೂಮಿ ತನ್ನ ಸುತ್ತುವಿಕೆಯನ್ನು ನಿಲ್ಲಿಸಿದರೆ ಭೂಮಿ ಸ್ವಲ್ಪ ಸ್ವಲ್ಪವಾಗಿ ತಟ್ಟೆಯ ಆಕಾರಕ್ಕೆ ಬದಲಾಗುತ್ತಾ ಹೋಗುತ್ತೆ. ಅದಷ್ಟೇ ಅಲ್ಲದೆ ಭೂಮಿಯು ನಿಧಾನವಾಗಿ ಅದರ ಕಾಂತಕ್ಷೇತ್ರವನ್ನು ಎಳೆಯೋದಕ್ಕೆ ಶುರು ಮಾಡುತ್ತೆ. ಇದರಿಂದ ಸೂರ್ಯನಿಂದ ಬರುವಂತಹ UV ಕಿರಣಗಳು ಹಾಗೂ ಅಂತರಿಕ್ಷದಿಂದ ಬರುವಂತಹ ಕಾಸ್ಮಿಕ್ ಕಿರಣಗಳು ಕೂಡ ಭೂಮಿಯನ್ನು ನೇರವಾಗಿ ದಾಳಿ ಮಾಡಲು ಶುರು ಮಾಡುತ್ತೆ. ಇವೆಲ್ಲವೂ ಒಟ್ಟುಮೊತ್ತ ಭೂಮಿಯನ್ನೇ ಯಾವುದೇ ಒಂದು ಜೀವಿಯು ಬದುಕಲು ಅರ್ಹತೆ ಇಲ್ಲದ ಸ್ಥಳವಾಗಿ ಬದಲಾಯಿಸುತ್ತೆ. ಆದರೆ ಇವೆಲ್ಲವೂ ಇವತ್ತೋ ಇಲ್ಲ ನಾಳೆಯೋ ನಡೆಯುವಂತಹ ವಿಷಯ ಅಲ್ಲ. ಸರಾಸರಿಯಾಗಿ ಪ್ರತಿ 100 ವರ್ಷಕ್ಕೆ ಭೂಮಿಯ ಸುತ್ತುವಿಕೆಯಲ್ಲಿ ನಡೆಯುವ ದೋಷದಿಂದ ಒಂದು ದಿನದ ಒಟ್ಟು ಮೊತ್ತ ಸಮಯದಲ್ಲಿ 2.3 ಮಿಲಿ ಸೆಕೆಂಡ್ಗಳು ಅಧಿಕವಾಗುತ್ತಿದೆ ಅಂತಾನೂ, ಇದೇ ರೀತಿ ಅನೇಕ ಬಿಲಿಯನ್ ವರ್ಷಗಳಲ್ಲಿ ಭೂಮಿಯು ತನ್ನ ಸುತ್ತುವಿಕೆಯನ್ನು ಸ್ವಲ್ಪ ಸ್ವಲ್ಪವಾಗಿ ಕಡಿಮೆ ಮಾಡಿ ಒಂದು ದಿನ ಈ ಭೂಮಿ ತನ್ನ ಸುತ್ತುವಿಕೆಯನ್ನು ಪೂರ್ತಿಯಾಗಿ ನಿಲ್ಲಿಸುತ್ತೆ ಅಂತ ಅನೇಕ ವಿಜ್ಞಾನಿಗಳು ಊಹಿಸಿದ್ದಾರೆ. ಆದರೆ ಇದೆಲ್ಲ ನಡೆಯೋದಕ್ಕೆ ಇನ್ನು ಅನೇಕ ಬಿಲಿಯನ್ ವರ್ಷಗಳು ಹೋಗಬೇಕಾಗುತ್ತೆ.